ಹಾಯ್ ಎಲ್ಲರಿಗೂ ನಮಸ್ತೆ. ನಾವು ಈ ದಿನ ಒಂದು ಚಿಕ್ಕ ಪ್ರಾಪರ್ಟಿ, ಒಂದು ಹತ್ತೊಂಬತ್ತು ಗುಂಟೆ ಒಂದು ಒಳ್ಳೆ ಪ್ರಾಪರ್ಟಿನ ನೋಡೋಕೆ ಹೋಗ್ತಿದ್ದೀವಿ. ನೋಡಿ, ಟಾರ್ ರೋಡ್ ಪಕ್ಕನೇ ನಿಮಗೆ ಈ ಪ್ರಾಪರ್ಟಿ ಬರುತ್ತೆ. ಹಾಗೆ ಒಂದು ಒಳ್ಳೆ ಶೇಪಲ್ಲಿರುವಂಥ ಪ್ರಾಪರ್ಟಿ ಇದಾಗಿದೆ. ರೋಡ್ ಫೇಸಿಂಗ್ ಕೂಡ ತುಂಬ ಇದೆ. ಈಗ ನಾವು ನೋಡ್ತಿರುವಂಥ ರಸ್ತೆ ಇದು ಶನಿವಾರ ಸಂತೆಯಿಂದ ಬೆಂಗಳೂರಿಗೆ ಹೋಗುವಂಥ ರಸ್ತೆ. ಇದೇ ರಸ್ತೆಗೇನೆ ಈ ಪ್ರಾಪರ್ಟಿ ಬರುತ್ತೆ. ಶನಿವಾರ ಸಂತೆಯಿಂದ ಒಂದು ಐದಾರು ಕಿಲೋಮೀಟ್ರ್ ಆಗುತ್ತೆ ಈ ಪ್ರಾಪರ್ಟಿಗೆ. ಟಾರ್ ರೋಡ್ಗೇನೆ ಇದೆ ನೋಡಿ. ಚಿಕ್ಕದಾಗಿ ಚೊಕ್ಕವಾಗಿ ತುಂಬ ಚೆನ್ನಾಗಿದೆ. ಒಂದು ಮನೆ ಮಾಡಲಿಕ್ಕೆ ಅಥವಾ ಒಂದು ಸಣ್ಣ ಪುಟ್ಟ ಕಮರ್ಷಿಯಲ್ ಯೂಸ್ಗೆ ಈ ಪ್ರಾಪರ್ಟಿ ತುಂಬ ಚೆನ್ನಾಗಿ ಯೂಸ್ ಆಗುತ್ತೆ. ಈ ಪ್ರಾಪರ್ಟಿಯ ಲೊಕೇಶನ್ ಕೊಡಗು ಜಿಲ್ಲೆ, ಸೋಮವಾರಪೇಟೆ ತಾಲೂಕು, ಹಾಗೆ ಶನಿವಾರ ಸಂತೆ ಬರುತ್ತೆ. ಇದು ಜನರಲ್ ಪ್ರಾಪರ್ಟಿ ಆಗಿದೆ ಮತ್ತು ಡಾಕ್ಯುಮೆಂಟ್ಸ್ ಎಲ್ಲ ಪರ್ಫೆಕ್ಟ್ ಆಗಿದೆ. ತುಂಬ ಜನ ಒಂದು ಅರ್ಧ ಎಕರೆ ಅಥವಾ ಒಂದು ಎಕರೆ ಕೇಳ್ತಿರ್ತೀರ, ಸೊ ನಿಮ್ಮ ಬಜೆಟ್ಗಾಗುತ್ತೆ. ಇದು ಕುಂಟೆ ಒಂದು ಲಕ್ಷ ಹೇಳ್ತಿದ್ದಾರೆ. ಒಂದು ಸ್ಲೈಟ್ಲಿ ನೆಗೋಷಿಯಬಲ್ ಆಗೋ ಚಾನ್ಸಸ್ ಇದೆ. ಹತ್ತೊಂಬತ್ತು ಕುಂಟೆ ಇದೆ, ಹಾಗಾಗಿ ಒಂದು ಹತ್ತೊಂಬತ್ತು ಲಕ್ಷ ಕೇಳ್ತಿದ್ದಾರೆ. ಎಲೆಕ್ಟ್ರಿಸಿಟಿ ವ್ಯವಸ್ಥೆ ಆಗಿರ್ಬೋದು, ಪ್ರತಿಯೊಂದು ಈ ಪ್ರಾಪರ್ಟಿಲಿದೆ. ಹಾಗೆ ಬಸ್ ರೂಟ್ ಪ್ರಾಪರ್ಟಿ ಅಂತ ಹೇಳ್ಬೋದು. state highway ಇದು. ಈ ಪ್ರಾಪರ್ಟಿ ನಿಮ್ಗೆ ಇಷ್ಟ ಆಗಿದ್ದರೆ ನನ್ನ ನಂಬರ್ನ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ, ನೀವು ಕಾಲ್ ಮಾಡ್ಬೋದು, ಪ್ರಾಪರ್ಟಿನ ವಿಸಿಟ್ ಮಾಡ್ಬೋದು. ಒಂದು ಸೈಡಲ್ಲಿ ರೋಡ್ ರೋಡಿಂದ ನಿಮಗೆ ಅರವತ್ತು ಅರವತ್ತೈದು ಅಡಿ ಸಿಗುತ್ತೆ. ಇನ್ನೂ ಒಂದು ಸೈಡ್ ಸೈಡಲ್ಲಿ ನಲವತ್ತರಿಂದ ನಲವತ್ತೈದು ಅಡಿ ಬರುತ್ತೆ. ಹಾಗೆ ಸಾಯಿಲ್ ಕೂಡ ತುಂಬ ಚೆನ್ನಾಗಿದೆ. ಈ ಏರಿಯಾದಲ್ಲಿ ಅರವತ್ತರಿಂದ ಎಂಬತ್ತು ಇಂಚು ಮಳೆ ಬೀಳುತ್ತೆ. ಸೊ ಒಂದು ಚಿಕ್ಕ ಪ್ರಾಪರ್ಟಿ, ಬೆಸ್ಟ್ ಪ್ರಾಪರ್ಟಿ ಅಂತ ಹೇಳ್ಬೋದು. ಒಂದು ಒಳ್ಳೆ ಶೇಪ್ ಇದೆ. ಈ ಪ್ರಾಪರ್ಟಿ ರೆಕ್ಟ್ಯಾಂಗ್ಯುಲರ್ ಶೇಪಲ್ಲಿದೆ, ಆಯತಾಕಾರವಾಗಿ ಬರುತ್ತೆ. ಹಾಗೆ ಅಕ್ಕಪಕ್ಕ ಮನೆಗಳು ಕೂಡ ಇದೆ, ಹಳ್ಳಿಗಳು ಕೂಡ ಇದೆ. ಸೇಫ್ಟಿ ಜಾಗ ಅಂತ ಹೇಳ್ಬೋದು. ಈ ಪ್ರಾಪರ್ಟಿ ನಿಮ್ಗೆ ಇಷ್ಟ ಆಗಿದ್ದರೆ, ನಾವು ಮಾಡ್ತಿರುವಂಥ ವಿಡಿಯೋಗಳು ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಓವರಾಲ್ ಹೇಳೋದಾದರೆ ಒಳ್ಳೆ ಪ್ರಾಪರ್ಟಿ, ತುಂಬ ಚೆನ್ನಾಗಿದೆ, ವರ್ತ್ ಪ್ರಾಪರ್ಟಿ ಅಂತ ಹೇಳ್ಬೋದು. ಪ್ರೈಸಲ್ಲೂ ಕೂಡ ಸ್ಲೈಟ್ಲಿ ನೆಗೋಷಿಯಬಲ್ ಆಗುತ್ತೆ. ನಿಮಗೆ ಡೈರೆಕ್ಟ್ ಓನರ್ ಹತ್ರನೇ ಸಿಟ್ಟಿಂಗ್ ಇರುತ್ತೆ. ಈ ಪ್ರಾಪರ್ಟಿ ಬಗ್ಗೆ ಇಷ್ಟು ಮಾಹಿತಿ ತಿಳಿಸ್ತಾ ನಿಮ್ಮೆಲ್ರಿಗೂ ಧನ್ಯವಾದಗಳನ್ನ ತಿಳಿಸ್ತಾ ಈ ವಿಡಿಯೋನ ಮುಗಿಸ್ತಿದ್ದೀನಿ.
ಏನು ಅಕಸ್ಮಾತ್ ಏನಾದ್ರು ಐದು ಏನಾರು ಆಯಿತು ಅಂದರೆ ಒಂದು ಅಂಗಡಿ ಗಿಡಿ ಮಾಡ್ಕೊಂಡು ಯಾರಿಗಾರು ಅಂಕಲ್ ಬರ್ತಾರೆ ಅಲ್ಲ, ಅಂಕಲ್ ಬರ್ತಾರೆ.
ಅಲ್ಲೇ ಮನೆ ಅಣ್ಣ, ಮನೆ ಮನೆ ಬತ್ತ ಬತ್ತ ಇನ್ನ ಇನ್ನು ಅದೇ ಅಲ್ಲೂ ಮನೆ ಅದೇ ಇಲ್ಲ ಅಂದ್ರೆ ಬರೀ ಸೆಂಟ್ ಮಾಡಿ ಮಾರಿದ್ರೆ ಸಾಕು.
ಬೇಡ, ದುಡ್ಡಿಲ್ಲ ಇವ್ರು ಹೇಳಿ.